ಒಂದು ವಿಡಿಯೋ ಹಾಕ್ತೀನಿ, ಪಟ್ಟಮಂಗ್ ನೋಡ್ಕೊಂಬನ್ನಿ.
ಯಾವ ಮುಖ ಇಟ್ಕೊಂಡು ನ್ಯಾಯ ಕೇಳ್ತೀರಿ ಜಗದೀಶ್ ನೀವು? ನಿಮ್ಮ ಹೆಂಡತಿ ಓಡೋಗಿದ್ದಾಳೆ, ನಿಮ್ಮ ಎರಡನೇ ಹೆಂಡತಿ ಓಡೋಗಿದ್ದಾಳೆ, ನಿಮ್ಮ ಮೂರನೇ ಹೆಂಡತಿ ಮನೇಲಿದ್ದಾರೋ ಹೆಂಡತಿನೋ ಅಲ್ವೋ ನಮ್ಗೆ ಗೊತ್ತಿಲ್ಲ.
ಸ್ನೇಹಿತರೆ, ನಾನು ಹೇಳೋದು ಇಷ್ಟೇ, ಕಮೆಂಟ್ ನೋಡಿ, ಇವರಿಗೆಲ್ಲ ಐನೂರು ರೂಪಾಯಿ ನೂರು ರೂಪಾಯಿ ಪೇ ಸಂಜೆ ಎಣ್ಣೆ ಅಂತ ಏನೇನೋ ಕಮೆಂಟ್ ಮಾಡಿದ್ದಾರೆ. ಓಕೆ, ಫಸ್ಟ್ ಕಮೆಂಟ್ಸ್ ಬೇಡ ನಮಗೆ, ಒಂದು ಸ್ವಲ್ಪ ಹೋಗೋಣ ನೋಡಿ, ಇದು ಬೇಡ, ಇನ್ನೂ ಹೋಗೋಣ, ಇನ್ನೂ ಹೋಗೋಣ. ಹಾಂ, ಬಕೆಟು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಪೇಮೆಂಟ್ ಆಗಿದೆ, ಬೇರೆ ಏನು ಕೆಲಸ ಇಲ್ಲ ನಿಮಗೆ. ಬಂದವೆ ಪೇಮೆಂಟ್ಗಾಗಿ, ವಿಶ್ವ ಓಟ್ಗಾಗಿ, ಡ್ರಾಮಾ ಇವು ಓಟ್ಗೆ. ಅಂದರೆ ಇವರು ಕಮೆಂಟು ಏನು ಹಾಕಿದ್ದಾರೆ ಅಂತಂದರೆ ಯಾರೋ ವಿಶ್ವ ಅನ್ನೋರು ಪೇಮೆಂಟ್ ಮಾಡಿದ್ದಾರೆ ಅಂತ. ಓಕೆ, ಕೆಲವೊಂದು ಕಮೆಂಟ್ ನೋಡಿ, ಹಂಡ್ರೆಡ್ ಪರ್ಸೆಂಟ್ ಕಮೆಂಟಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಪೇಮೆಂಟು. ನೋಡಿ, ಅಜ್ಜಿಗೆ ಎರಡು ಸಾವಿರ ರೂಪಾಯಿ ಫಿಕ್ಸ್, ಐನೂರು ರೂಪಾಯಿ ಗಿರಾಕಿ, ಪುಕ್ಸಟ್ಟೆ ಹೋರಾಟಗಾರರು. ನೀವು ಏನಾದರೂ ಕಮೆಂಟ್ ನೋಡ್ಬಿಟ್ರೆ ನಿಮ್ಮ ಹೆಂಡ್ತೀರು ಓಡೋಗ್ತಾರೆ, ಹುಷಾರ್, ಯಾವುದೇ ಕಾರಣಕ್ಕೂ ತೋರಿಸ್ಬೇಡಿ.
ನಿಮ್ಮ ಹೆಂಡತಿ ಓಡೋಗಿದ್ದಾಳೆ, ನಿಮ್ಮ ಎರಡನೇ ಹೆಂಡತಿ ಓಡೋಗಿದ್ದಾಳೆ.
ಸರ್, ನೀವು ಕಮೆಂಟ್ ಏನಾದರೂ ನಿಮ್ಮ ಹೆಂಡ್ತೀರು ನೋಡ್ಬಿಟ್ರೆ ನಿಮ್ಮನ್ ಬಿಟ್ಟೋಗ್ತಾರೆ ಸರ್. ಅದು ಹೋಗ್ಲಿ ಹಾಳಾಗಿ, ಇವ್ರು ನಿಜವಾದ ಹೋರಾಟಗಾರರೇ ಆಗಿದ್ರೆ ಇಷ್ಟೊಂದು ಮೈಕ್ ಏನಕ್ಕೆ ಬೇಕಿತ್ತು? ಒಂದ್ ಸಂವಿಧಾನ ವಿರೋಧಿ ಜಗ್ಗ ಅಂತಿದೆ. ಯಾವಾಗ ಸಂವಿಧಾನ ವಿರೋಧ ಬಗ್ಗೆ ಮಾತಾಡಿದ್ರು ನನಗಂತೂ ಗೊತ್ತಿಲ್ಲಪ್ಪ. ಅವಳು ಮೈಕು ಯಾರ್ ಗುರು ನಿಮ್ಗೆಲ್ಲ ಮೈಕ್ ಕೊಟ್ಟವರು?
ನಿಮ್ಮ ಮೂರನೇ ಹೆಂಡತಿ.
ನನಗೆ ಅನಿಸ್ದಂಗೆ ಇದು ಹಂಡ್ರೆಡ್ ಪರ್ಸೆಂಟ್ ಸ್ಕ್ರಿಪ್ಟೆಡ್. ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ.